ಧಿಕ್ಕಾರ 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 ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ನಮ್ಮ ಸಿಎಂ ನಮ್ಮ ಸಿಎಂ ನಮ್ಮ CM down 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 down. ಧಿಕ್ಕಾರ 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 ಧಿಕ್ಕಾರ.
ಕರ್ನಾಟಕ CM ಅವ್ರ ಮೇಲೆ ಸುಳ್ಳುದಾಗಿ ಅವ್ರು ಕೊಟ್ಟಿರೋ ಇದನ್ನ ವಾಪಸ್ ಪಡಿಬೇಕಂತ ನಾವು ರಾಜ್ಭವನ್ ಚಲೋ ಪಡ್ತಾ ಇದ್ದೀವಿ.
ಸರ್, ರಾಜ್ಭವನ್ ಚಲೋ ನೋಡಿ, ಒಂದು 15 ದಿವಸ ಒಂದು ತಿಂಗಳಿಂದ ಜನ ಖಂಡಿತ ಕಂಪಲ್ಸರಿ ಹೋರಾಟ ಮಾಡ್ತಾನೇ ಇದ್ದಾರೆ. ಇದು ಒಂದು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಎಷ್ಟು ಜನನ ಇವರು ಸಂಪಾದಿಸಿದ್ದಾರೆ ಅಂದರೆ ಅವರು ಕಲ್ಪ್ರೇಟ್ ಇಲ್ಲ. ಓಕೆ, ಅವರು ಏನಕ್ಕೋಸ್ಕರ ಇಷ್ಟು ಜನ ಅವ್ರು ಬರ್ತಾರೆ ಇಲ್ಲ, ಪ್ರೀತಿಯಿಂದ ಬಂದಿದ್ದಾರೆ ನೋಡಿ. ಇವತ್ತು ಯಾವ ಪಕ್ಷದಿಂದ ಬಂದ್ಬಿಟ್ಟು ಪಾರ್ಟಿಸಿಪೇಷನ್ ಮಾಡಲಿಲ್ಲ, ಇವತ್ತು ಎಲ್ಲ ಇಂಡಿವಿಜುವಲ್ ಬಂದಿದ್ದಾರೆ. ಓಕೆ, ಸಂಘಟನೆಗಳು ಬಂದಿದ್ದಾರೆ. ದಯವಿಟ್ಟು ಇವತ್ತು ರಾಜ್ಯಪಾಲರಾದರೆ ಅರ್ಥ ಮಾಡ್ಕೋಬೇಕು, ಪವರ್ ಇದೆ ಅಂದ್ಬಿಟ್ಟು ಏನು ಬೇಕಾದ್ರೆ ಮಾಡೋದು ತಪ್ಪಿದು. ಯಾಕೆ ಇವತ್ತು ನೋಡಿ ಎಷ್ಟು ಜನ ರೋಡ್ಗೆ ಬಿಟ್ಟಿದ್ದಾರೆ, ಎಷ್ಟು ಲಾಸ್ ಆಗ್ತದೆ ನೋಡಿ. ಇಲ್ಲಿ ತುಂಬ ಜನ ಮಿಡಲ್ ಕ್ಲಾಸ್ ಜನ ಇದ್ದಾರೆ, ಬಡವರು ಇದ್ದಾರೆ, ಕಡು ಬಡವರು ಇದ್ದಾರೆ. ಇವರೆಲ್ಲ ಕೆಲಸ ಬಿಟ್ಬಿಟ್ಟು ಅವ್ರಿಗೆ ಒಂದು ದಿವಸ ದುಡಿಮೆ ಹೋಗ್ಬೇಕಂದ್ರೆ ಅವತ್ತು ನಾಳೆ ಬಂದ್ಬಿಟ್ಟು ಮನೇಲಿ ಏನೂ ಸಿಗಲ್ಲ. ಬಟ್ ಇದ್ರೇನೋ ಎಲ್ಲ ಬಂದು ಇವತ್ತು ನಿಂತ್ಕೊಂಡು ಬಟ್ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಇದು ತುಂಬ ಅನ್ಯಾಯ ಆಗ್ತದೆ ರಾಜ್ಯಕ್ಕೆ. ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನೀವು ಈ ಥರ ಮಾಡೋದು ಖಂಡಿತ ತುಂಬ ತಪ್ಪಾಗತ್ತೆ. ಇವತ್ತು ಜನ ನೋಡ್ತಾ ಇದ್ದಾರೆ, 6.5 ಕೋಟಿ ಜನ ನೋಡ್ತಾ ಇದ್ದಾರೆ. ಇದು ತಪ್ಪು, ಇದು ಇವತ್ತು ತುಂಬ ತಪ್ಪಾಗ್ತದೆ. ರಾಜ್ಯಪಾಲರು ನೋಡಿ, ಪ್ರಾಸಿಕ್ಯೂಷನ್ ಮಾಡಿ ತಪ್ಪಿಲ್ಲ, ನಿಮ್ಮ ಪವರ್ ಯೂಸ್ ಮಾಡಿ, ಬಟ್ ಎಲ್ಲರಿಗೂ ಈಕ್ವಲ್ ಆಗಿ ನಡ್ಸ್ಕೊಳ್ಳಿ. ಯಾಕೆ ಎಲ್ಲರೂ ಕಾಂಗ್ರೆಸ್ ಅಂದ್ರೆ ಒಂದು, BJP ಅಂದರೆ ಒಂದು? ನೋಡಿ, ಇವತ್ತು ಜನ ಏನಕ್ಕೆ ಓಟ್ ಹಾಕ್ತಾರೆ ಅಂದರೆ, ಒನ್ಸ್ ಓಟ್ ಹಾಕಿ ನೀವು ಬೆಳೆದ ಮೇಲೆ ನೀವು ಎಲ್ಲರಿಗೂ ಈಕ್ವಲ್ ಆಗಿರಬೇಕು. ಇದು ಪಕ್ಷ ನೋಡಬಾರ್ದು. ನೀವು ನಿಮ್ಮನ್ನು ನಂಬ್ಕೊಂಡು ಒಂದು ತಂದೆ ಸ್ಥಾನದಲ್ಲಿ ಎಲ್ಲ ಮಕ್ಕಳನ್ನ ಈಕ್ವಲ್ ಆಗಿ ನೋಡ್ಕೊಳ್ಳೋದು ನಮ್ಮ ಧರ್ಮ ಇವತ್ತು. ಬಟ್ ಅದನ್ನು ಬಿಟ್ಬಿಟ್ಟು ನೀವು ಅವ್ರ ಜಾತಿ ಇವ್ರ ಜಾತಿ, ಆ ಪಕ್ಷ ಈ ಪಕ್ಷ ಅಂತ ನೋಡೋದು ಎಷ್ಟು ನ್ಯಾಯ ಇದು? ಬಟ್ ಅದು ಖಂಡಿತ ಅನ್ಯಾಯ ಆಗ್ತದೆ. 7.5 ಕೋಟಿ ಜನ ನೋಡ್ತಾನೆ ಇದ್ದಾರೆ. ಇವತ್ತು ನೋಡಿ, ಇನ್ನೂ ತುಂಬ ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ, ಯಾರೂ ಸುಮ್ಮನೆ ಇರ್ತಾ ಇಲ್ಲ. ಇದು ನೋಡಬೇಕು, ಜನ ಇವತ್ತು ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಏನಾಗಿದೆ ಅಂತ. ಆಲ್ರೆಡಿ ಜನ ಬಂದ್ಬಿಟ್ಟು ಆದರೆ ಜನ ಬಂದ್ಬಿಟ್ಟು ಇವತ್ತು ಎಲ್ಲರಿಗೂ ಪಾಠ ಕಲಿಸ್ಕೊಟ್ಟಿದ್ದಾರೆ. ಬಟ್ ತಪ್ಪು ಇದು. ನಾವು ಖಂಡಿತ ಇನ್ನೂ ಹೋರಾಟ ಮಾಡ್ತೀರಿ, ಜಸ್ಟಿಸ್ಗಾಗ ಹೋರಾಟ ಮಾಡ್ತೀರಿ. ಇವತ್ತು 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಬಡವರು ಪರಗ ನಿಂತಿದ್ದಾರೆ. ಇದೆಲ್ಲ ಬಂದ್ಬಿಟ್ಟು ನಮ್ಮ ಸಿದ್ದರಾಮಣ್ಣ ಮಾಡ್ತಾರೆ. ಅಂಥವ್ರಿಗೆ ಇವ್ರು ಮಾಡೋದು ತುಂಬ ತಪ್ಪಾಗ್ತದೆ ಸರ್.
ಸರ್, ಇವತ್ತು ರಾಜ್ಯದಲ್ಲಿ ಅಹಿಂದ ಪರವಾದ ನಾಯಕ ಸಿದ್ದರಾಮಯ್ಯನವರು ಬಡವರ ಪರವಾದ ಸಾಮಾಜಿಕ ಕೆಲಸಗಳನ್ನ ಸಾಕಷ್ಟು ಮಾಡ್ಕೊಂಡ್ ಬಂದಿದ್ದಾರೆ. ಅದರಲ್ಲೂ ಅಹಿಂದ ಒಂದು ವರ್ಗದಿಂದ ಬಂದಂತಹ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಅಥವಾ ಬಿಜೆಪಿಗರ ಮೈತ್ರಿ ಸರ್ಕಾರದ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಈ ಹಿಂದೆ ಯಾರ್ಯಾರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಲೋಕಾಯುಕ್ತ ಕೋರಿದ್ರು ಅವ್ರಿಗೆ ಕೊಡದೆ ಇವ್ರಿಗೆ ಮಾತ್ರ ಕೊಡ್ತಾರೆ ಅಂದ್ರೆ ಇದು ರಾಜಕೀಯ ಒತ್ತಡ ಅಂತ ಒಪ್ತೀರಾ?
ಸರ್, ಇದು ನಮ್ಮ ಸಿದ್ದರಾಮಣ್ಣ BJP ಇದ್ದಿದ್ರೆ ಮಾತಾಡ್ತಾ ಇರಲಿಲ್ಲ, ಅವ್ರು ಏನು ತಪ್ಪು ಮಾಡಿದ್ರು ಕೇರ್ ಮಾಡ್ತಾ ಇರಲಿಲ್ಲ. ಆದರೆ ಸಿದ್ದರಾಮಣ್ಣ ಬಂದ್ಬಿಟ್ಟು ಇವತ್ತು ಜನಪರ ಇದ್ದಾರೆ, ಬಡವ್ರ ಪರ ಇದ್ದಾರೆ. ಇವತ್ತು ಸಿದ್ದರಾಮಣ್ಣನಿಗೆ ನೋಡಿ, ಅವರು ಎಷ್ಟು ಎಲ್ಲಿಂದ ವಿಲೇಜಿಂದೆಲ್ಲ ಬಂದಿದ್ದಾರೆ ಜನ. ಇವತ್ತು ಅವರು ಊಟ ಹಾಕಿದ್ದಾರೆ ಸರ್. ಇವತ್ತು ಯಾವತ್ತು ಊಟ ಹಾಕ್ದವ್ರನ್ನ ಮರೆಯಲ್ಲ ನಮ್ಮ ಜನ. ನಮ್ಮ ಜನ ಬಂದ್ಬಿಟ್ಟು ತುಂಬ ನಿಯತ್ತು. ಇವತ್ತು ಕರ್ನಾಟಕದಲ್ಲಿ 7.5 ಕೋಟಿ ಜನ ತುಂಬ ನಿಯತ್ತಾಗಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇವಾಗ ಇವತ್ತು ನಾವು ಇವತ್ತು ಜನಗಳನ್ನಿಟ್ಕೊಂಡು ಯಾವತ್ತು ನಾವು ಸಂಘಟನೆ ಮಾಡಿಕೊಂಡು ನಾವು ಒಬ್ಬರ ಮೇಲೆ ತುಳಿತೀರಿ, ಅವತ್ತು ಜನ ನೋಡ್ಕೊಂಡು ಇರೋಕ್ಕಾಗಲ್ಲ. ಆಲ್ರೆಡಿ ತುಂಬ ಜನ ಇವತ್ತು ಈ ಸಾರಿ ನೋಡಿ ಜನ ಪಾಠ ಕಲಿಸಿದ್ದಾರೆ, ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಸರ್ ಎಲ್ಲರಿಗೂ ಒಂದೇ ಲೈಫ್ ಸರ್. ಆ ಒಂದು ಲೈಫಲ್ಲಿ ನಾವು ಏನು ಒಳ್ಳೇದು ಮಾಡ್ತೀರೋ ಅದೇ ಮಾಡಬೇಕು. ಎಲ್ಲರಿಗೂ ದೇವ್ರಿಟ್ಟಿರೋದು ಒಂದೇ ಸ್ವಿಚ್ಚು, ಆ ಸ್ವಿಚ್ಚು ಈಕ್ವಲ್ ಸ್ವಿಚ್ ಅದು. ಬಟ್ ನಾವು ಯಾವ್ದಾನ ಜನಗಳಿಗೆ ನೋಡಿ ಇವತ್ತು ನೋಡಿ, ಇವಾಗ ಇಷ್ಟು ಜನ ನಿಂತಿದ್ದಾರೆ, ಏನಕ್ಕೆ ಹೇಳಿ? ಸಿದ್ದರಾಮಣ್ಣ ಒಳ್ಳೆ ಕೆಲಸ ಮಾಡಿದ್ರಂತ ಸರ್. ಅವ್ರು ಏನೇ ಮಾಡಿರಲಿ ಸರ್, ಅವ್ರು ಏನೇ ಮಾಡಿರಲಿ, ಆದರೆ ಒಂದು ಇವತ್ತು ಒಳ್ಳೆ ಸ್ಥಾನದಲ್ಲಿದ್ದಾರೆ. ಒಂದು ಚಿಕ್ಕ ಪ್ರಾಬ್ಲಮ್ನ ಎಷ್ಟೋ ಜನ ಎಣ್ಣೆ ಹಾಕಿ ಹಾಕಿ ಉರಿಸ್ತಾರೆ ನೋಡಿ, ಆ ಥರ ಉರಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಇದು ಅನ್ಯಾಯ, ಇದು ಖಂಡಿತ
ಇವತ್ತು ಸಾಮಾನ್ಯವಾಗಿ ಹಿಂದುಳಿದ ವರ್ಗದ ನಾಯಕನನ್ನ ತುಳಿಯೋಕ್ ಹೊರಟಿದ್ದಾರೆ ಮೇಲ್ವರ್ಗದವರು ಒಂದು ಆರೋಪ ಇದೆ ಸರ್. ಏನೇ
ಸರ್. ಇವತ್ತು ನಮ್ಮ ದೇಶದಲ್ಲಿ ಒಳ್ಳೆ ಮಳೆ ಬೆಳೆ ಇದೆ, ಇವತ್ತು ಒಳ್ಳೆಯರಿದ್ದಾರೆ ಸರ್. ಇವತ್ತು ಆ ಒಳ್ಳೆಯವ್ರನ್ನೂ ಮುಗ್ಸೋಕೆ ಹೊರಟ್ರೆ ಖಂಡಿತ ದೇವ್ರು ಬಿಡಲ್ಲ ಸರ್. ಇವತ್ತು ಒಳ್ಳೆಯವ್ರನ್ನ ಮುಗಿಸ್ಬಾರ್ದು. ಆದರೆ ಮ್ಯಾನ್ ಪ್ರಪೋಸ್ ಗಾಡ್ ಡಿಸ್ಪೋಸ್ ಅಂತ ಇರುತ್ತೆ ಸರ್. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಮನುಷ್ಯ ಏನೇ ಪ್ರಯತ್ನ ಮಾಡಲಿ, ಆದರೆ ದೇವರು ಒಂದು ಎಲ್ಲರಿಗೂ ಒಂದು ಎಂಡಿಂಗ್ ಅಂತ ಇಟ್ಟಿದ್ದಾರೆ. ನಾವು ತುಂಬ ರಾಜಕಾರಣ ನೋಡಿದ್ದೀರಿ ಸರ್, ತುಂಬ ದೊಡ್ಡ ದೊಡ್ಡವ್ರು ನೋಡಿದಿರಿ. ಬಟ್ ನಾವು ನೋಡಿ ಅಬ್ದುಲ್ ಕಲಾಂ ನೋಡಿ ಸರ್, ಒಳ್ಳೇದು ಮಾಡಿದ್ರೆ ಇವತ್ತು ಜನ ನೆನೆಸ್ಕೊಳ್ತಾರೆ ಸರ್. ಇವತ್ತು ಸಿದ್ದರಾಮಣ್ಣನ ಯಾಕೆ ಜನ ನೆನೆಸ್ಕೊಳ್ತಾರೆ? ಇಷ್ಟು ಜನ ರೋಡಲ್ಲಿ ಯಾಕೆ ನಿಂತಿದ್ದಾರೆ ಹೇಳಿ? ಇವರೆಲ್ಲ ದುಡ್ಡು ಕೊಟ್ಟಿದ್ದ ಜನ ಇಲ್ಲ, ಪ್ರೀತಿಯಿಂದ ಬಂದ ಜನ. ಇವತ್ತು ಪ್ರೀತಿಗೆ ಬೆಲೆ ಇದೆ ಸರ್. ಖಂಡಿತ ಒಳ್ಳೆಯವ್ರನ್ನ ಮುಗಿಸೋ ಕೊಟ್ರೆ ದೇವರು ಅವ್ರನ್ನ ಕೈ ಬಿಡಲ್ಲ ಸರ್. ಅದು ಖಂಡಿತ ನಾವೆಲ್ಲ ನೋಡಿದ್ರಿ ಇವತ್ತು ಸರ್. ನಾವು ಒಂದು ಮಾತು ಹೇಳಿದೆ ಸರ್, ನಾವು ಒಂದು ಸಿಂಪಲ್ ಎಕ್ಸಾಂಪಲು, ನಾವೇನು ಬಿತ್ತಿರೋದೇ ಬೆಳೆಯೋದಲ್ಲ. ಹಾಂ, ಒಳ್ಳೇದು ಬಿತ್ತಿದ್ರೆ ಒಳ್ಳೇದು ಬೆಳೆಯುತ್ತೆ. ನಮ್ಮನ್ನ ಜನ ನೆನೆಸ್ಕೊಳ್ತಾರೆ ಸರ್. ಗಾಂಧೀಜಿ ಬಗ್ಗೆ ಜನ ನೆನೆಸ್ಕೊಳ್ತಾರೆ ಅಂದರೆ ಅವ್ರು ಮಾಡಿದ ಹೋರಾಟಗಳು ಸರ್. ಅಂಬೇಡ್ಕರ್ ಇವತ್ತು ನಮಗೆ ಆ ಸಂವಿಧಾನ ಕೊಟ್ಟಿದ್ದಾರೆ, ಒಬ್ಬನಿಗೊಂದು ಹೋಟು. ಏನಕ್ಕೆ ಗೊತ್ತೇ? ಆವತ್ತು ಇವತ್ತು ಅಂಬೇಡ್ಕರ್ ನಮ್ಮ ಹತ್ರ ಇಲ್ಲ, ಬಟ್ ಎಲ್ಲರೂ ಮನಸ್ಸಲ್ಲಿ ಇವತ್ತು ಅಂಬೇಡ್ಕರ್ ಇದ್ದಾರೆ. ಇವತ್ತು ಸಂವಿಧಾನದಲ್ಲಿ ಅಂಬೇಡ್ಕರ್ ಇದ್ದಾರೆ. ಯಾಕೆಂದರೆ ಸರ್, ಅವರು ಮಹಾನ್ ಭಾವ ಅವತ್ತು ಹೋರಾಡಿದ್ದು ಅವ್ರು ನೋಡಿ, ಅವ್ರು ತುಂಬ ದೊಡ್ಡ ಲೈಫ್ ಎಂಜಾಯ್ ಮಾಡಲಿಲ್ಲ ಸರ್, ಕಷ್ಟದಲ್ಲಿದ್ದರು ಸರ್ ಅವ್ರ ಪಾಪ ಏನು ಸರ್. ಬಟ್ ಅವರು ಮಾಡಿದ ಒಂದೊಂದು ಕೆಲಸಗಳು, ಒಂದೊಂದು ಹೋರಾಟ ಇವತ್ತು ನಾವು ಅವ್ರು ನೆನೆಸ್ಕೊಳ್ತಾ ಇದ್ದೀರಿ. ಇವತ್ತು ಸಿದ್ದರಾಮಣ್ಣನ ಖಂಡಿತ ನೆಕ್ಸ್ಟ್ ಜನ್ರೇಷನ್ ಅಲ್ಲ ಸರ್, 10 ಜನ್ರೇಷನ್ ಇದ್ರೆ ಜನ ನೆನೆಸ್ಕೊಳ್ತಾರೆ ಸರ್ ಅವ್ರು ಮಾಡಿದ ಒಳ್ಳೆ ಕೆಲಸ.